kohli Rahul ಮತ್ತೆ ಮುಖಾಮುಖಿ, ಈ ಸಲ ಏನಾಗುತ್ತೋ ಅಂತಿದ್ದಾರೆ ಫ್ಯಾನ್ಸ್. ಹಾಲಿ ಆವೃತ್ತಿಯ IPLನಲ್ಲಿ ಕನ್ನಡಿಗ kl rahul ಉತ್ತಮ ಫಾರ್ಮ್ನಲ್ಲಿದ್ದಾರೆ. ತಮ್ಮ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸುತ್ತಿರುವ ರಾಹುಲ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಬ್ಯಾಟಿಂಗ್ ಆಧಾರ ಸ್ತಂಭವಾಗಿದ್ದಾರೆ. ಈ ಹಿಂದಿನ ಆವೃತ್ತಿಗಳಲ್ಲಿ ನಾಯಕತ್ವದ ಒತ್ತಡದಿಂದ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಡೋಕೆ ಕಷ್ಟಪಡ್ತಾ ಇದ್ರು. ಇದೀಗ ಫ್ರೀ ಹ್ಯಾಂಡ್ ಆಗಿರುವ ರಾಹುಲ್ ಮೈದಾನದಲ್ಲಿ ಅಬ್ಬರಿಸುತ್ತಿದ್ದಾರೆ. ಆರ್ಸಿಬಿ ವಿರುದ್ಧದ ಪಂದ್ಯದಲ್ಲಿ ಗೆದ್ದಾಗ virat kohli ಮುಂದೆ kl rahul ಆಚರಿಸಿದ ಸಂಭ್ರಮ ಎಲ್ರಿಗೂ ನೆನಪಿದೆ. ತಮ್ಮ ಬ್ಯಾಟ್ನಿಂದ ವೃತ್ತಾಕಾರ ಬರೆದು ಇದು ನನ್ನ ನೆಲ, ನನ್ನ ತವರು ಎಂಬ ಸಂದೇಶ ಸಾರಿದ್ರು. ಇದು ಅಭಿಮಾನಿಗಳನ್ನ ಮತ್ತಷ್ಟು ಕೆರಳಿಸಿತ್ತು. ಈಗ virat kohli ತಮ್ಮ ತವರು ನೆಲದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡ್ತಿದ್ದಾರೆ. ಹೀಗಾಗಿ ಅಭಿಮಾನಿಗಳ ನಿರೀಕ್ಷೆ ಹೆಚ್ಚಾಗಿದೆ. ಆರ್ಸಿಬಿ ತಂಡದ ಸ್ಟಾರ್ ಬ್ಯಾಟರ್ ಕೊಹ್ಲಿ ದಿಲ್ಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ಅಬ್ಬರಿಸುವ ಮೂಲಕ ಕನ್ನಡಿಗ ಕೆಎಲ್ ರಾಹುಲ್ಗೆ ತಿರುಗೇಟು ನೀಡ್ತಾರೆ ಅಂತ ಅಭಿಮಾನಿಗಳು ನಿರೀಕ್ಷೆಯಲ್ಲಿದ್ದಾರೆ. ಹೀಗಾಗಿ ಇಂದು ನಡೆಯುವ Delhi Capitals versus Royal Challengers Bengaluru ತಂಡದ ಪಂದ್ಯ ಸಾಕಷ್ಟು ನಿರೀಕ್ಷೆ ಹುಟ್ಟಾಕಿದೆ. ಕೊಹ್ಲಿ ಕಳೆದ ಬಾರಿ ದಿಲ್ಲಿ ಮೈದಾನದಲ್ಲಿ ರಣಜಿ ಪಂದ್ಯ ಆಡಿದ್ರು. ಜನವರಿ ಫೆಬ್ರವರಿಯಲ್ಲಿ ನಡೆದ ಆ ಪಂದ್ಯದ ವೀಕ್ಷಣೆಗೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರೇಕ್ಷಕರು ಬಂದಿದ್ರು. ಬೆಂಗಳೂರಲ್ಲಿ ಕೊಹ್ಲಿ ಯಾವ ರೀತಿ ಅಭಿಮಾನಿಗಳನ್ನ ಹೊಂದಿದ್ದಾರೋ ಅದೇ ರೀತಿ ದಿಲ್ಲಿ ವ್ಯಾಪ್ತಿಯಲ್ಲಿ ಹೊಂದಿದ್ದಾರೆ. ಹೀಗಾಗಿ ಇಂದಿನ ಪಂದ್ಯ ರಾಕ್ ಸ್ಟಾರ್ ರಾಹುಲ್ ಮತ್ತು ಸೂಪರ್ ಸ್ಟಾರ್ ಕೊಹ್ಲಿ ನಡುವೆ ಅನ್ನೋ ಬಿಂಬಿತ ಶುರುವಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.